ಇವೆಲ್ಲ ಯಾಕಪ್ಪ? ನಾನು ಇಡೀ ಮೈಗೆ ನೀರು ಹಾಕೊಂಡು ಬಂದಿದ್ದೀನಿ, ನೀನು ಬರೀ ಕಾಲು ತೊಳಿತೀನಿ ಅಂತಿದ್ದೀಯ.
ನೀವು ನಮ್ಮ ಮನೆ ದೇವ್ರಿದ್ದಂಗೆ ಸ್ವಾಮಿ.
ನಾನು ಬರೀ ನಾಲ್ಕಾಣೆ ಕಣಪ್ಪ, ಅವನು 16 ಆಣೆ. ಜೀವನದಲ್ಲಿ ಇವೆಲ್ಲ ಆಡಂಬರ ಇರಬಾರ್ದು. ಸರಿ, ನಿನ್ನಿಷ್ಟ. ಬಟ್ಟಲಿನಿಂದ ಮಧುವಿಗೆ ಬೆಲೆ ಬರದು, ಮಧುವಿನಿಂದ ಬಟ್ಟಲಿಗೆ ಬೆಲೆ ತಾನೆ. ನಮ್ಮ ಗುರುಗಳಾದ ಎಂಟಾಣೆಯವರು ನನಗೆ ಕಲಿಸಿದ್ದು ಮಾನಸ ಪೂಜೆ. ನಾನು ಮನಸ್ಸಿನಿಂದ ಅವರ ಪಾದಪೂಜೆ ಮಾಡಬೇಕಾದ್ರೆ ಅವರ ಕಾಲು ಒದ್ದೆ ಆಗಬೇಕು. ಅದು ಪೂಜೆ, ಅದು ಸಿದ್ಧಿ ಅಲ್ವೇ ಗುರುಗಳೇ? ಸರಿ. ಮಧು ಪಾತ್ರೆಯಲ್ಲೂ ಜೀವ ಜಾತ್ರೆಯಲ್ಲೂ ಶವಯಾತ್ರೆಯಲ್ಲೂ ನೀನು ನೀನಾಗಿರು.